ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಭಾರತ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ರೈಲ್ವೆ ನೆಟ್ವರ್ಕನ್ನು ಹೊಂದಿದೆ. ನೋಡಿ, ಏನಪ್ಪ ವಿಶೇಷ ಅಂದರೆ, ಈ ಅರವತ್ತು ವರ್ಷ ದಾಟಿದಂತಹ ಹಿರಿಯ ನಾಗರಿಕರಿಗೆ ರೈಲ್ವೆ ಇಲಾಖೆಯಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಹಿರಿಯರಿಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಈ ವಿಡಿಯೋದನ್ನು ನೀವು ಕೊನೆವರೆಗೂ ನೋಡಿಬಿಟ್ರೆ ನೀವು ಈ ಒಂದು ಪ್ರಯೋಜನಗಳನ್ನು ಪಡೆದುಕೊಳ್ಬೋದು. ಬನ್ನಿ, ಹಾಗಾದರೆ ಶುರು ಮಾಡೋಣ ಬನ್ನಿ. ಇನ್ನು ನಾವು ರೈಲ್ವೆ ಪ್ರಯಾಣದ ಬಗ್ಗೆ ಮಾತನಾಡೋದಾದರೆ, ಸಾಮಾನ್ಯವಾಗಿ ಹಿರಿಯರು ಮೇಲಿರುವ ಸೀಟ್ಗಳನ್ನು ಬುಕ್ ಮಾಡಿದರೂ ಕೂಡ ಅವರಿಗೆ ಕೆಳಗೆ ಇರುವಂತಹ ಬರ್ತ್ಗಳ ಎಕ್ಸ್ಚೇಂಜ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಇನ್ನು ಮುಂದೆ ಯಾವುದೇ ರೀತಿ ಕಷ್ಟ ಇಲ್ಲ. ರೈಲ್ವೆ ಇಲಾಖೆ ಇವರಿಗಿಂತಲೇ ಭರ್ಜರಿ ಗುಡ್ ನ್ಯೂಸನ್ನು ನೀಡಿಬಿಟ್ಟಿದೆ. ಇನ್ನು ಮುಂದೆ ಇವರು ಈ ರೀತಿ ಕಷ್ಟಪಡುವಂತಹ ಅವಶ್ಯಕತೆ ಇಲ್ಲವೇ ಇಲ್ಲ. ಹಾಗಾದರೆ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಹಿರಿಯರಿಗಿಂತಲೇ ಈ ರೀತಿ ಕೆಳಗಿನ ಸೀಟ್ಗಳನ್ನು ಕಾಯ್ದಿರಿಸಿಕೊಳ್ಳುವಂಥ ಒಂದು ಅವಕಾಶವನ್ನು ನೀಡಿದೆ ನಮ್ಮ ಒಂದು ಕೇಂದ್ರ ಸರ್ಕಾರ. ಪ್ರತಿಯೊಂದು ಹಿರಿಯ ಒಂದು ನಾಗರಿಕರಿಗೆ ಒಂದು ಅತ್ಯಂತ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಅವರಿಗೆ ಆದಂತಹ ಒಂದು ಸೀಟ್ಸ್ಗಳನ್ನು ಕಾಯ್ದಿರಿಸುವಂಥದ್ದು. ನಿಮಗೆಲ್ಲ ತಿಳಿಯಿರ್ಬೋದು, ಟಿಕೆಟ್ ಬುಕ್ ಮಾಡುವಂಥ ಸಂದರ್ಭದಲ್ಲಿ ಲೋವರ್ ಬರ್ತ್ ಟಿಕೆಟ್ ಬುಕ್ ಮಾಡುವ ಅವಕಾಶವನ್ನು ಇಲ್ಲಿ ರೈಲ್ವೆ ಇಲಾಖೆ ನೀಡಿತ್ತು. ಏಕೆಂದರೆ ಅವರಿಗೆ ವಯಸ್ಸಾಗಿರುತ್ತೆ ಹಾಗೂ ಆರೋಗ್ಯ ಸಮಸ್ಯೆ ಇರುವುದರಿಂದ ರೈಲ್ವೆ ಇಲಾಖೆ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಏನು ಮಾಡಿದೆ ಅಂದರೆ, ಹಿರಿಯ ನಾಗರಿಕರಿಗೆ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣದಿಂದ ಅವರಿಗೆ ಆದಂತಹ ಒಂದು ಸೀಟ್ಸ್ಗಳನ್ನು ರಿಸರ್ವೇಷನ್ ಇಡ್ತಾ ಇದೆ. ಮತ್ತು ಯಾಕಂದರೆ ಅವರಿಗೆ ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ, ಮತ್ತು ಅವರಿಗೆ ಪಾಪ ಎಷ್ಟೋ ಹಿರಿಯರು ಮಂದಗತಿಯಲ್ಲಿ ಕಣ್ಣು ಕಾಣ್ತಾ ಇರ್ತದೆ, ಗೊತ್ತಿಲ್ಲದೆ ಇರುತ್ತೆ. ಇಂಥವ್ರಿಗೆ ಜನರಲ್ ಬೋಗಿಯಲ್ಲಿ ಮಾತ್ರವಲ್ಲದೆ ರಿಸರ್ವೇಷನ್ಗಳಲ್ಲೂ ಕೂಡ ಹಿರಿಯರಿಗೆ ಏನು ಮಾಡ್ತಾ ಇದೆ ಇವತ್ತು, ಸೀಟ್ಸ್ಗಳನ್ನು ರಿಸರ್ವೇಷನ್ ಮಾಡ್ತಾ ಇದೆ, ಅಂದರೆ ಕಾಯ್ದಿರಿಸ್ತಾ ಇದೆ ಹಿರಿಯ ನಾಗರಿಕರಿಗೆ. ಜನರಲ್ ಬೋಗಿಯಲ್ಲಿ ಮಾತ್ರವಲ್ಲದೆ ರಿಸರ್ವೇಷನ್ ಸೀಟ್ಗಳಲ್ಲಿಯೂ ಕೂಡ ಹಿರಿಯ ನಾಗರಿಕರಿಗೆ ಈ ರೀತಿ ಕೆಳಗಿನ ಸೀಟ್ಗಳ ಅವಕಾಶವನ್ನು ಇವತ್ತು ಕೇಂದ್ರ ಸರ್ಕಾರ ರೈಲ್ವೆ ಒಂದು ರೈಲ್ವೆಗಳಲ್ಲಿ ಹಿರಿಯರಿಗೆ ಸೀಟ್ಸ್ಗಳನ್ನು ಕೊಡ್ತಾ ಇದೆ. ಒಂದು ವೇಳೆ ನೀವು ಜನರಲ್ ಕೋಟಾದಲ್ಲಿ ಟಿಕೆಟ್ ಬುಕ್ ಮಾಡಿದರೂ ಕೂಡ ಎಕ್ಸ್ಚೇಂಜ್ ಮಾಡುವಂಥ ಆಫರ್ ಈ ಹಿರಿಯ ನಾಗರಿಕರಿಗೆ ಕೊಡ್ತಾ ಇದೆ.
ನೆಕ್ಸ್ಟ್ ನೋಡಿ, ಒಂದು ವೇಳೆ ನೀವು ಜನರಲ್ ಕೋಟಾದಲ್ಲಿ, ಎಷ್ಟೋ ಹಿರಿಯ ನಾಗರಿಕರು ಜನರಲ್ ಕೋಟಾದಲ್ಲಿ ಹೋಗ್ತಾ ಇರಬೇಕಾದ್ರೆ ನೀವು ಬೇಕಾದರೆ ನಿಮಗೆ ವಿಶೇಷವಾದಂತಹ ಸೀಟ್ಸ್ಗಳು ಬೇಕಂದರೆ ಆವಾಗಲೇ ನೀವು ಎಕ್ಸ್ಚೇಂಜ್ ಮಾಡ್ಬೋದು. ಅಂತಹ ಅವಕಾಶವನ್ನು, ಬಂಪರ್ ಆಫರನ್ನು ನಿಮಗೆ ಕೇಂದ್ರ ಸರ್ಕಾರದ ವತಿಯಿಂದ ಕೊಡ್ತಾ ಇದೆ ಹಿರಿಯ ನಾಗರಿಕರಿಗೆ. ಹಾಗಾದರೆ ಮುಂದೆ ನೀವು ಕೊನೆವರೆಗೂ ನೋಡಬೇಕು. ಈ ರೀತಿ ಏನೆಲ್ಲ ಇನ್ನೂ ಪ್ರಯೋಜನಗಳು ತುಂಬ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ರೈಲ್ವೆ ಇಲಾಖೆ ಇತ್ತೀಚೆಗೆ ನಗದು ರಹಿತ ಟ್ರಾನ್ಸಾಕ್ಷನ್ಗಾಗಿ your scan code ಪರಿಚಯಿಸಿದೆ. ಇದರಿಂದ ನೀವು ನಿಮ್ಮ ಮೊಬೈಲ್ನಲ್ಲಿ ಇರುವಂಥ ಯು ಪಿ ಐ ಮೂಲಕ ರೈಲ್ವೆ ಇಲಾಖೆಯಲ್ಲಿ ಇರುವಂತಹ ಎ ಟಿ ವಿ ಎಮ್ನಲ್ಲಿ ಪ್ಲಾನ್ ಮಾಡಿ ಟಿಕೆಟನ್ನು ಪಡೆದುಕೊಳ್ಬೋದು. ನೋಡಿ, ಎಷ್ಟು ಸುಲಭವಾಗಿ ಕೊಡ್ತಾ ಇದೆ ಅಂದರೆ your scan ಅಂತ ಇದೆ. Your scan code ಪರಿಚಯ ಮಾಡಿದೆ ಇವತ್ತು ರೈಲ್ವೆ ಇಲಾಖೆಯಿಂದ. ಅದನ್ನು ನೀವು ಸ್ಕ್ಯಾನ್ ಮಾಡಿಬಿಟ್ರೆ ಸಾಕು, ನಿಮ್ಮ ಸೀಟ್ಸ್ ರಿಸರ್ವೇಷನ್ಗೆ ಬಿದ್ದುಬಿಡುತ್ತೆ, ನಿಮ್ಮ ಸೀಟ್ಸ್ ನಿಮಗೆ ಸಿಗುತ್ತೆ. ಹಿರಿಯ ನಾಗರಿಕಂತಲೇ ರೈಲ್ವೆ ಇಲಾಖೆ ಪ್ರತಿಯೊಂದು ವರ್ಗದ ಪ್ರಯಾಣಿಕರಿಗೂ ಕೂಡ ಟಿಕೆಟ್ ಬುಕ್ಕಿಂಗ್ನಿಂದ ಹಿಡಿದು ಪ್ರಮಾಣದವರೆಗೂ ಇಲ್ಲಿ ಎಲ್ಲ ಸುಗಮವಾಗಿ ಸಾಗಬೇಕೆನ್ನುವ ಕಾರಣಕ್ಕಾಗಿ ಭಾರತೀಯ ರೈಲ್ವೆ ಇಲಾಖೆ ಹಿರಿಯ ನಾಗರಿಕರಿಗಿಂತಲೇ ಸಾಕಷ್ಟು ಯೋಜನೆಗಳನ್ನು ಹಾಗೂ ನಿಯಮಗಳನ್ನು ಇವರಿಗಿಂತಲೇ ಜಾರಿಗೆ ತಂದುಬಿಟ್ಟಿದೆ ಇವಾಗ ಆಲ್ರೆಡಿ. ನೆನ್ಪಿಟ್ಕೊಳ್ಳಿ, ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡ್ರಿ. ನಿಮಗೆ ತಿಳಿದಿರ್ಬೋದು, ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ನೈಲ್ವೆ ರೈಲ್ವೆ ನೆಟ್ವರ್ಕ್ ಹೊಂದಿದ್ದು ಯಾವ ದೇಶ ಅಂದರೆ ಅದು ನಮ್ಮ ದೇಶ ಮಾತ್ರ, ಭಾರತ ದೇಶ. ಹಾಗಾದರೆ ಇಲ್ಲಿ ಹಿರಿಯ ನಾಗರಿಕರಿಗಿಂತಲೇ ರೈಲ್ವೆ ಇಲಾಖೆ ಪ್ರತಿಯೊಂದು ವರ್ಗದ ಪ್ರಮಾಣಿಕರಿಗೆ ಪ್ರಯಾಣಿಕರಿಗೆ ಟಿಕೆಟ್ ಬುಕ್ಕಿಂಗ್ನಿಂದ ಹಿಡಿದು ಪ್ರಯಾ ಪ್ರಮಾಣದವರೆಗೂ ಕೂಡ ಇಲ್ಲಿ ನಿಮಗೆ ಅವಕಾಶಗಳನ್ನು ಕೊಟ್ಟಿದೆ. ಈ ಅವಕಾಶಗಳನ್ನು ಯಾವುದೇ ರೀತಿ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. Your scan ಎಂಬ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ರಿ. ಆ ಆ್ಯಪ್ ಮುಖಾಂತರ ನೀವು ಅಲ್ ಆಲ್ಮೋಸ್ಟ್ ನೀವು ಯಾವ್ದು ಬೇಕು ಸೀಟ್ಸ್ಗಳನ್ನು ರಿಸರ್ವೇಷನ್ ಮಾಡ್ಕೊಳ್ಬೋದು. ಓಕೆ, ಯಾವುದೇ ರೀತಿ ತೊಂದರೆ ಪಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. Okay, thank you friends, thank you.